ಗೃಹ ಖಾತೆಯನ್ನು ತನಗೆ ನೀಡಿದ್ರೆ ಸಮರ್ಥವಾಗಿ ನಿಭಾಯಿಸೋಕೆ ಸಿದ್ಧನಿದ್ದೇನೆ ಅಂತ ಅರಣ್ಯ ಇಲಾಖೆ ಸಚಿವ ರಮಾನಾಥ್ ರೈ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಈಗಾಗಲೇ ಹಲವು ಖಾತೆಗಳನ್ನ ನಿಭಾಯಿಸಿದ ಅನುಭವ ಇದೆ. ನನ್ನ ಮೇಲೆ ಭರವಸೆ ಇಟ್ಟು ಸಿಎಂ ಸಿದ್ದರಾಮಯ್ಯ ಖಾತೆ ಬಗ್ಗೆ ಚರ್ಚಿಸಿದ್ದು ನಿಜ ಅಂತ ಅವರು ಹೇಳಿದರು. ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಖಾತೆಗೆ ರಾಜೀನಾಮೆ ನೀಡಿರೋ ಹಿನ್ನೆಲೆಯಲ್ಲಿ ಅದಕ್ಕೆ ನೂತನ ಸಚಿವರನ್ನ ನೇಮಿಸುವ ಬಗ್ಗೆ ಚಿಂತನೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ರಮಾನಾಥ್ ರೈಗೆ ಗೃಹ ಖಾತೆ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಗೃಹ ಖಾತೆ ನೀಡಿದ್ರೆ ಸಮರ್ಥವಾಗಿ ನಿಭಾಯಿಸಲು ಸಿದ್ಧ ಅಂತ ರಮಾನಾಥ್ ರೈ ಹೇಳಿದ್ದಾರೆ. ಇನ್ನು ಸಚಿವ ರಮಾನಾಥ್ ರೈ ಜೊತೆ ನಮ್ಮ ಪ್ರತಿನಿಧಿ ಜಗದೀಶ್ ನಡೆಸಿರೋ ಮಾತುಕತೆ ಇಲ್ಲಿದೆ.
ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದ ತೆರವಾದಂತಹ ಸ್ಥಾನಗಳು ಗೃಹ ಇಲಾಖೆ ತೆರವಾಗಿತ್ತು. ಆ ತೆರವಾದ ಮೇಲೆ ಏನಂತಂದ್ರೆ ಗೃಹ ಇಲಾಖೆಯನ್ನ ಮುಖ್ಯಮಂತ್ರಿಗಳು ನಿಭಾಯಿಸ್ತಾ ಇದ್ರು. ಆದ್ರೆ ಮುಖ್ಯಮಂತ್ರಿಗಳು ನಿಭಾಯಿಸ್ತಾ ಇರಬೇಕಾದ್ರೆ ಕೆಲವೊಂದು ಗಲಭೆಗಳಾದವು. ಇದರ ಸಂಪೂರ್ಣವಾದಂತಹ ಸ್ಪೆಷಲ್ ಆಗಿ ಏನಂದ್ರೆ ಒಬ್ಬ ಅಧಿಕ ಏನೋ ಸಚಿವರೇ ಇರಬೇಕು ಅಂತ ಹೇಳಲಾಗ್ತಿತ್ತು. ಅದರ ಈಗ ಗೃಹ ಇಲಾಖೆಗೆ ಏನಂತಂದ್ರೆ ರಮಾನಾಥ್ ರೈ ಅವರ ಹೆಸರು ಕೇಳಿ ಬರ್ತಾ ಇದೆ. ಇದರ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಅವರಿಂದ ಪಡ್ಕೊಳ್ಳ. ಸರ್, ಗೃಹ ಇಲಾಖೆ ನಿಮಗೆ ಒಪ್ಪಿಸ್ತಾರೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಪಕ್ಷ ಯಾವ ಜವಾಬ್ದಾರಿಯನ್ನು ಕೊಡ್ತಾ ಇದೆ ನಾನು ನಿಭಾಯಿಸ್ತೇನೆ.
ಈಗ ಮುಖ್ಯಮಂತ್ರಿಗಳೇನಂದ್ರೆ ಎರಡು ಮೂರು ದಿವಸಗಳ ಹಿಂದೆ ನಿಮ್ಮನ್ನ ಕರೆದು ಮಾತಾಡಿಸಿದ್ದಾರೆ ಇದ್ರ ಬಗ್ಗೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಸರ್?
ಮುಖ್ಯಮಂತ್ರಿಗಳ ಜೊತೆ ನಾವು ಯಾವಾಗಲೂ ಮಾತಾಡ್ತೀವಿ. ವಿಶ್ವಾಸದಿಂದ ನಮ್ಮನ್ನು ಕಂಡಿದ್ದಾರೆ, ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ನಾನು ಏನು ಖಾತೆಯನ್ನು ನಿಭಾಯಿಸ್ತೇನೆ ಅದನ್ನು ನಾನು ಪ್ರಾಮಾಣಿಕವಾಗಿ ಇಲ್ಲಿವರೆಗೆ ನಿಭಾಯಿಸ್ತೇನೆ. ಹಿಂದಿನಿಂದಲೂ ನಾನು ನನ್ನಲ್ಲಿ ಯಾರು ಬೆರಳು ತೋರಿಸ್ತಕ್ಕಂಥ ಒಂದು ಕೆಲಸ ನಾನು ಒಬ್ಬ ಮಂತ್ರಿಯಾಗಿ ಮಾಡಿಲ್ಲ ಅನ್ನುವಂಥದ್ದು ನನಗೆ ಸಂತೋಷ ಇದೆ.
ಈಗಾಗಲೇ ಏನಂದ್ರೆ ದಕ್ಷಿಣ ಕನ್ನಡದ ಗಲಭೆ ವಿಚಾರವಾಗಿ ಸಂಪೂರ್ಣವಾಗಿ ಅಂದ್ರೆ ವಿರೋಧ ಪಕ್ಷದವರು ಅಂದ್ರೆ ನಿಮ್ಮನ್ನ ಅಪೋಸ್ ಮಾಡ್ತಾರೆ, ರಮಾನಾಥ್ ಅವರು ಬೇಡ ಅಂತ, ಅಥವಾ ಅದ್ರ ಜೊತೆಗೆ ಏನಂತಂದ್ರೆ ಇರೋ ಇರುವಂತಹ ಅಲ್ಲ ಏನೋ ಖಾತೆ ವಿಚಾರವಾಗಿ ಏನಂತಂದ್ರೆ ನಿಮ್ಮ ಅಪೋಸ್ ಆಗಿ ಮಾತಾಡ್ತಿದ್ದಾರೆ. ಈಗ ಗೃಹ ಇಲಾಖೆ ನಿಮ್ಮ ಕಡೆ ಏನೋ ಬರ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ವಿಪಕ್ಷಗಳು ಖಂಡಿತ ಅವರು ಮಾತಾಡೋದು ಅವರ ಕೆಲಸ. ಆದರೆ ಸಂಘ ಪರಿವಾರ ಒಂದು ಸುಳ್ಳನ್ನು ಹೇಳಿ ಸಾವಿರ ಸಲ ಸತ್ಯ ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಿ ನಿರತರಾಗ್ತಾರೆ. ಅದು ಅವರು ಮಾಡ್ತಾರೆ, ಅದಕ್ಕೆ ನಾವು ತುಂಬ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ.
ಈಗ ಮಂಗಳೂರು ಗಲಭೆಯನ್ನ ನೋಡಿದ್ರೆ ಈಗಾಗಲೇ ನಿಮ್ಮನ್ನೇ ಏನಂದ್ರೆ ಟಾರ್ಗೆಟ್ ಮಾಡ್ತಿರುವಂತಹ ಬಿಜೆಪಿಯವರು ಮತ್ತೇನಂದ್ರೆ ವಿರೋಧ ಪಕ್ಷದವರು ಈಗ ಮತ್ತೆ ಗೃಹ ಇಲಾಖೆ ಬಂದ್ರೆ ಯಾವ ರೀತಿಯಾಗಿ ಏನಂತಂದ್ರೆ ಮತ್ತೆ ಅದ್ರ ಬಗ್ಗೆ ಏನಂದ್ರೆ ಪ್ರಸ್ತಾವನೆಯನ್ನ ಮಾಡ್ತಾರೆ, ಅದ್ರ ಜೊತೆ ವಿರೋಧವನ್ನ ಮಾಡ್ತಾರೆ. ಅವಾಗ ವಿರೋಧವನ್ನ ಮಾಡಿದಾಗ ನೀವು ಯಾವ ರೀತಿಯಾಗಿ ರೆಡಿ ಆಗಿದ್ರೆ?
ಮಂಗಳೂರು ಗಲಾಟೆಗೆ ಯಾರು ಕಾರಣರು ಅಂತ ಹೇಳೋದನ್ನ ನಾನು ಹೇಳಬೇಕಾಗಿಲ್ಲ. ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅಂತ ಹೇಳಿದಾಗೆ ನೀವು ಪತ್ರಕರ್ತರು ಕೂಡ ನೀವು ಬುದ್ಧಿಜೀವಿಗಳಿದ್ದೀರಿ. ಯಾರಿಂದ ಗಲಾಟೆ ಶುರು ಆಗಿದೆ, ಯಾರು ಗಲಾಟೆ ಮಾಡುವವರು ಅಂತೇಳಿ ತಮಗೆ ಗೊತ್ತಿದೆ. ಎರಡು ಮತೀಯವಾದಿ ಶಕ್ತಿಗಳನ್ನು ನಾವು ವಿರೋಧ ಮಾಡ್ತೇವೆ. ನನ್ನನ್ನು ಎರಡು ಮತೀಯವಾದಿ ಶಕ್ತಿಗಳು ನನ್ನನ್ನು ಟೀಕೆ ಮಾಡ್ತಾರೆ ಬಹಿರಂಗವಾಗಿ. ರಾಜೀನಾಮೆಯನ್ನ ಬಿಜೆಪಿಯವರು ಮಾತ್ರ ಕೇಳೋದಲ್ಲ, ಎಸ್ ಡಿ ಪಿ ಅವನು ಕೇಳ್ತಾನೆ, ಬಿಜೆಪಿ ಮಾತ್ರ ಕೇಳಿದ್ದಲ್ಲ, ನೀವು ಕೇಳೋದು ಬಿಜೆಪಿ ನನ್ನ ರಾಜೀನಾಮೆ ಕೇಳಿದ್ದಾನೆ, ಎಸ್ ಟಿ ಪಿ ಅವನು ಕೇಳಿದ್ದಾನೆ, ಅವರು ಕೇಳ್ತಾರೆ. ಆದ್ದರಿಂದ ನನ್ನ ಸೆಕ್ಯುಲರಿಸಂ ನಾನು ಗಟ್ಟಿಯಾಗಿದೆ ಅಂತ ನಾನು ತಿಳ್ಕೊಂಡಿದ್ದೆ. ನನಗೆ ಸಂತೋಷ ಇದೆ. ಈ ಜೀತದ ಜಾತ್ಯತೀತ ಚಳುವಳಿ ಅದು ಬಲಿಷ್ಠ ಆಗ್ಬೇಕು. ಆಗ ಭಾವೈಕ್ಯತೆ ಉಳಿತದೆ, ದೇಶ ಉಳಿತದೆ. ಇಲ್ಲ ದೇಶ ಉಳಿಯುವುದಿಲ್ಲ.
ಓಕೆ, ಈಗಾಗಲೇ ಏನಂದ್ರೆ ಗೃಹ ಇಲಾಖೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ನಿಮ್ಮ ಹತ್ರ ಪ್ರಸ್ತಾವನೆ ಮಾಡಿದಾರಾ ಸರ್?
ಅದು ನಿಮ್ಗೆ ಗೊತ್ತಾಗುತ್ತೆ ಮುಂದಕ್ಕೆ. ನಾನು ಅದನ್ನ ಈಗ ಪ್ರತಿಕ್ರಿಯೆ ಮಾಡ್ಲಿಕ್ಕೆ ಹೋಗುವುದಿಲ್ಲ.
ಒಂದ್ ವೇಳೆ ಈ ಗೃಹ ಇಲಾಖೆಯನ್ನ ನೀಡಿದ್ರೆ ಯಾವ ರೀತಿಯಾಗಿ ಏನಂದ್ರೆ ಹ್ಯಾಂಡಲ್ ಮಾಡ್ತೀರಾ ಸರ್?
ನನಗೆ ಇಷ್ಟರವರೆಗೆ ಯಾವುದೇ ಖಾತೆ ಕೊಟ್ಟರು ಕೂಡ ಅದನ್ನ ಒಂದು ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ. ಅದಕ್ಕೆ ಕೂಡ ನಿಮ್ಮ ನಾನೊಬ್ಬ minister of state for home affairs ಆಗಿ ಸ್ವಲ್ಪ ಕೆಲಸ ಮಾಡಿದ್ದೇನೆ. ಅದು ಸ್ವತಂತ್ರವಾಗಿ ಗೃಹ ಖಾತೆ ಅಲ್ಲ. ನಾನು ಈ ಖಾತೆಯಲ್ಲಿ ಸಣ್ಣ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ.
ಓಕೆ, ಇದು ಏನಂತಂದ್ರೆ ರಮಾನಾಥ್ ರೈ ಅವರು ಹೇಳಿರ್ತಕ್ಕಂಥ ಮಾತು, ಯಾವುದೇ ರೀತಿಯ ಒಂದು ಗೃಹ ಇಲಾಖೆಯನ್ನ ಕೊಟ್ಟರು, ನನ್ನ ಹೆಗಲಿಗೆ ಕೊಟ್ಟರು ಸಂಪೂರ್ಣವಾಗಿ ನಿಭಾಯಿಸುವಂತ ಶಕ್ತಿ ನನಗಿದೆ. ಈಗಾಗಲೇ ಕೆಲವೊಂದು ಇಲಾಖೆಗಳನ್ನ ನಾನು ಈಗಾಗಲೇ ಏನಂದ್ರೆ ನಿಭಾಯಿಸುವಂತಹ ಒಂದು ಅನುಭವ ಸಹಿತ ಇದೆ. ಹಾಗಾಗಿ ಯಾವುದೇ ಇಲಾಖೆ ಕೊಟ್ಟರು ಸಹಿತ ನಾನು ಖಂಡಿತವಾಗಿ ನಿಭಾಯಿಸ್ತೀನಿ ಅಂತ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಜಗದೀಶ್ ಕಾಶಂಪೂರ್, ಟಿವಿ ನೈನ್, ಬೆಂಗಳೂರು.